Hello friends, welcome back to my channel Supraja Kannada ವ್ಲಾಗ್ಸ್ಗೆ ನಿಮಗೆ ಸ್ವಾಗತ. ಸೊ ನೀವು ತಮ್ಮಲ್ಲಿ ನೋಡಿರ್ಬೇಕಾದ್ರೇ ಗೊತ್ತಾಗಿರುತ್ತೆ ಏನು ವಿಡಿಯೋ ಇವತ್ತು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ರೀತಿ ಕಾರ್ಟೂನ್ ಆ್ಯನಿಮೇಟೆಡ್ ವಿಡಿಯೋ ಸ್ಟೋರೀಸ್ ಮಾಡಿ ಅದನ್ನು ಮಕ್ಕಳಿಗೆ ತಲುಪಿಸ್ಬೋದು ಆ್ಯಂಡ್ ನಮ್ಮ ಚಾನೆಲ್ನ ಎಷ್ಟು ಬೇಗ ಹೇಗೆ monetize ಮಾಡ್ಕೊಬೋದು ಅಂತ. ಸೊ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ಸ್ನ ಹೇಳ್ತೀನಿ. ಸೊ ನಾನು ಮುಂಚೆನೇ ಹೇಳ್ದಾಗೆ ನನ್ನ ಒಂದು ವಿಡಿಯೋಗೆ ಯಾರು ಕಮೆಂಟ್ ಬರುತ್ತೋ, ಸೊ ನಾವು ರ್ಯಾಂಡಮ್ ಕಮೆಂಟ್ ಪಿಕ್ಕಿಂದ ಸೊ ಅವರ ಚಾನಲ್ಗೆ ಒಂದು ಪ್ರಮೋಷನ್ ಕೊಡ್ತಾ ಇದ್ದೀನಿ. ಸೊ ಅದು ನನ್ನ ಚಾನಲ್ ಕಡೆಯಿಂದ ಅವರ ಚಾನಲ್ಗೆ ಪ್ರಮೋಷನ್ ಇರುತ್ತೆ ಆ್ಯಂಡ್ ಮಾನಿಟೈಸೇಷನ್ ಕೂಡ ಅವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೋಡೋಣ ಬನ್ನಿ, ನಮ್ಮ ಸ್ಕ್ರೀನ್ ರೆಕಾರ್ಡರ್ ಮೇಲೆ ಹೋಗಿ ಆ ಆ್ಯನಿಮೇಟೆಡ್ ಸ್ಟೋರಿ ವಿಡಿಯೋಸ್ನ ಹೇಗೆ ಎಡಿಟ್ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ಈಗ ನಮ್ಮ ಸ್ಕ್ರೀನ್ ರೆಕಾರ್ಡರ್ ಮೇಲೆ ಬಂದ ತಕ್ಷಣ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಳ್ಳೋದಕ್ಕೆ ChatGPT open ಮಾಡ್ಕೊಳ್ಳೋಣ. ಸೊ ChatGPTಲಿ "Write a story of cartoon regarding kids moral values in Kannada" ಈಗ ಹಾಕೊಳ್ಳೋಣ. ಸೊ ಈಗ ಇದು ಸತ್ಯದ ಬೆಳಕು ಅಂತ ಒಂದು ಸ್ಟೋರಿ ಕೊಟ್ಟಿದೆ. ಸೊ ಈಗ ಒಂದು ಸ್ಟೋರಿ ಜನರೇಟ್ ಆಗ್ತಿದೆ. ಈ ಸ್ಟೋರಿನ ನಾವು ಕಾಪಿ ಮಾಡ್ಕೊಳ್ಳೋಣ. ಇಲ್ಲಿ ಕಾಪಿ, ಸೆಲೆಕ್ಟ್ ಟೆಕ್ಸ್ಟ್. ಸೊ ಈಗ ಇದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಸೊ ಕಾಪಿ ಮಾಡಿಕೊಂಡು ನಮ್ಮ ನೋಟ್ ಪ್ಯಾಡ್ಗೆ ಹಾಕೊಳ್ಳೋಣ. ಸೊ ಈಗ ನೋಟ್ಗೆ ಹಾಕೊಳ್ಳೋಣ, ಪೇಸ್ಟ್. ಆ್ಯಂಡ್ then ಇಲ್ಲಿ ನಮಗೆ ಏನೇನು ಸ್ಪೇಸ್ ಇದೆ ಅದೆಲ್ಲ ನಾವು ಕಟ್ ಮಾಡ್ಕೊಂಬಿಡೋಣ, because ನಾವು ಯಾವಾಗ ಇದನ್ನು ವಾಯ್ಸಿಗೆ ಕನ್ವರ್ಟ್ ಮಾಡ್ತೀವಿ ಇವಾಗ ವಾಯ್ಸಲ್ಲಿ ತುಂಬ ಸ್ಪೇಸ್ ಸಿಗುತ್ತೆ. ಅದೆಲ್ಲ ಎಡಿಟ್ ಮಾಡ್ಕೊಳ್ಳೋದಕ್ಕೆ ನಾವು ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಇದನ್ನು ಸೇವ್ ಮಾಡ್ಕೊಳ್ಳೋಣ.
ಟೈಟಲ್ ಹಳ್ಳಿಯ ಬೆಳಕು. ಸೊ ಸೇವ್ ಮಾಡ್ಕೊಂಡ್ಮೇಲೆ ಇದನ್ನು ನಾವು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡಿಕೊಂಡು ನಾವು ಹೋಗೋಣ ಗೂಗಲ್ಗೆ. ಸೊ ಇಲ್ಲಿ ನಾವು ಲವ್ ವಾಯ್ಸ್ ಅಂತ ಓಪನ್ ಮಾಡ್ಕೊಳ್ಳೋಣ. ಸೊ ಈ ವೆಬ್ಸೈಟಲ್ಲಿ ನಿಮಗೆ ಫ್ರೀ ವಾಯ್ಸ್ ಜನ್ರೇಟ್ ಆಗುತ್ತೆ, ಅನ್ಲಿಮಿಟೆಡ್ ಫ್ರೀ ಆಗಿ ವಾಯ್ಸ್ ಜನ್ರೇಟ್ ಮಾಡ್ಬೋದು ನೀವು. ಸೊ ಓಪನ್ ಆಗ್ತಿದೆ, ಆಕ್ಸೆಪ್ಟ್. ಸೊ ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ನೋಡಿ, ನಾವು ಇಲ್ಲಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಳ್ಳೋಣ. ಇಂಗ್ಲೀಷಿಂದ ನಾವು ಇಲ್ಲಿ ಕನ್ನಡಗೆ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಳ್ಳೋಣ. ಸೊ ಇದರಲ್ಲಿ ತುಂಬ ಆ್ಯಡ್ಗಳು ಬರುತ್ತೆ.
ಒಂದು ಸಣ್ಣ
ಸೊ ನಾವು ಫಿಮೇಲ್ ವಾಯ್ಸ್ ಇಟ್ಕೊಳ್ಳೋಣ.
ಒಂದು ಸಣ್ಣ.
ಸೊ ನಿಮ್ಗೆ ಅಕಸ್ಮಾತ್ ಆ್ಯಡ್ ಫ್ರೀ ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು.
ಆ ಹಳ್ಳಿಯ ಮಕ್ಕಳಿಗೆ ಆಟ, ಹಾಸ್ಯ ತುಂಬಾ ಇಷ್ಟ. ಆದರೆ ಕೆಲವೊಮ್ಮೆ ಅವರು ತಾವು ಮಾಡಿದ ತಪ್ಪನ್ನು ಮುಚ್ಚ.
ಇದು ರೆಡಿ ಆಗಿದೆ. ಸೊ ಈಗ ನಾವು ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿ ಅದು ಅನಿಮೇಟ್ ಫ್ರಮ್ ಆಡಿಯೋ. ಸೊ ಇವಾಗ ನಾವಿಲ್ಲಿ ಬಂದಿದ್ದೀವಿ, ಕಂಟಿನ್ಯೂ. ಸೊ ನಿಮ್ಗೆ ಆ್ಯಪ್ ಬೇಕಂದರೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನು ವೆಬ್ ವರ್ಷನಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಕಂಟಿನ್ಯೂ ಆದಮೇಲೆ ನೋಡಿ ನಮಗೆ ಈ ಥರ ಬರುತ್ತೆ. ಸೊ ನಾನೀಗ ಆಲ್ ಯಂಗ್ ಪೀಪಲ್ ಅಂತ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಯಾವ ಥರ ಹೇಳೋದಂದರೆ, ಒಂದು ಸ್ಟೋರಿನ ನರೇಟ್ ಮಾಡ್ತಾರೋ ಒಂದು ಹುಡುಗಿ. ನೀವು ಇಲ್ಲಿ ಸೈಜ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಾವು ವೈಟಿಂಗ್ ಮಾಡ್ತಾ ಇರೋದ್ರಿಂದ ಇದು ಸೆಲೆಕ್ಟ್ ಮಾಡ್ಕೋಬೋದು. ಬ್ಯಾಕ್ಗ್ರೌಂಡ್ ನಾವು ನಾವೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಲೈಕ್ ಯಾವುದಾದ್ರೂ ಬೆಡ್ ಟೈಮ್ ಸ್ಟೋರೀಸ್ ಆಗಿರೋದ್ರಿಂದ ಇದು ನಾವು ಬರ್ತೀವಿ ಇಮೇಜ್ ಸರ್ಚರ್ಗೆ. ಆಮೇಲೆ ಇಲ್ಲಿ animated Cartoon kids bedroom. So ಈ ಇಮೇಜ್ ಚೆನ್ನಾಗಿದೆ. ಸೊ ನಾನು ಈ ಇಮೇಜ್ನ ಡೌನ್ಲೋಡ್ ಮಾಡ್ಕೊತೀನಿ. ನಮ್ಗೆ ಅದೇ ಥರ ತುಂಬ ತುಂಬ ಇದ್ದಾವೆ ನೋಡಿ, ಇದಿದೆ, then ಈ ಥರದ್ದಿದೆ. ಸೊ ನಾವು ಈ ಇಮೇಜ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ಆಮೇಲೆ then will come back to Google. ಗೂಗಲ್ಗೆ ಮತ್ತೆ ವಾಪಸ್ ಬಂದು ಓಪನ್ ಮಾಡ್ತೀವಿ ನಾವು. ಸೊ ಇಲ್ಲಿ ಇಮೇಜ್ ಸರ್ಚರಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಇದು ಸೆಲೆಕ್ಟ್ ಮಾಡ್ಕೊತೀವಿ. ಸೊ ಈಗ ಈ ಬ್ಯಾಕ್ಗ್ರೌಂಡ್ ರೆಡಿ ಇದೆ. ಸೊ ಇಲ್ಲಿ ನೋಡಿ, ನಾವು ಅಪ್ಲೋಡಲ್ಲಿ ಬರ್ತೀವಿ. Then ಆಗ ನಮ್ಮ ಫೋಟೋ ಸೆಲೆಕ್ಟ್ ಮಾಡ್ಕೊತೀವಿ. ಡನ್, ಇಷ್ಟೇ, ಮುಗೀತು. ಬ್ಯಾಕ್ಗ್ರೌಂಡ್ ಪರ್ಫೆಕ್ಟ್ ಆಯಿತು. ಸೊ ನಾವಾಗ ಕ್ಯಾರೆಕ್ಟರ್ಸ್ ಸ್ಟಿಕ್ ಬರೋಣ. ಸೊ ನಾವು ಸಮಥಿಂಗ್ ಡಿಫ್ರೆಂಟ್, ಸೊ ನಾವು ಇದನ್ನು ಒಂದು ತಗೊಳ್ಳೋಣ. ಇದ್ರ ಸೈಜ್ ಕಡಿಮೆ ಮಾಡ್ಕೊಳ್ಳೋಣ. ರೆಕಾರ್ಡ್ ಮೇಲೆ ಒತ್ತಿದ ತಕ್ಷಣ ನಮಗಿಲ್ಲಿ ವಾಯ್ಸ್ ಬರುತ್ತೆ. ಸೊ ನಾವು ಆಡಿಯೋ ಡೌನ್ಲೋಡ್ ಮಾಡ್ಕೊಂಡಿದ್ವಲ್ಲ, ಆ ಆಡಿಯೋನ ಇಲ್ಲಿ ಹಾಕೊಳ್ಳೋಣ. ಎನ್ಹಾನ್ಸಿಂಗ್ ಆಡಿಯೋ ಇದೆ ಅಲ್ವಾ, ಸೊ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ಬಂದ್ಬಿಡುತ್ತೆ.
ಸೊ ಈಗ ಇದು ಕ್ಲಿಯರ್ ಆಗಿ ನಮ್ಮ ವಿಡಿಯೋ ಕಂಪ್ಲೀಟ್ ಆಗಿದೆ. ಸೊ ನಾವಿವಾಗ ಇದನ್ನು ಡೌನ್ಲೋಡ್ ಕಂಪ್ಲೀಟ್ ಮಾಡಿ ಹೊಡೆಯೋಣ. ಸೊ ಕ್ಯಾನ್ಸಲ್ ಹೊಡೆಯೋಣ. ಸೊ ಇದನ್ನು ಡೌನ್ಲೋಡ್ ಆಗ್ತಾಯಿದೆ. ಸೊ ಈಗ ನಮ್ಮ ವಿಡಿಯೋ ಡೌನ್ಲೋಡ್ ಆಗಿದೆ. ಸೊ ನಾವು ಇದನ್ನು ಸ್ವಲ್ಪ ಎಡಿಟ್ ಮಾಡೋಣ. ಸೊ ಕೈನ್ ಮಾಸ್ಟರಿಗೆ ಬರೋಣ. ಸೊ ಕೈನ್ ಮಾಸ್ಟರಿಗೆ ಬಂದಮೇಲೆ ನೀವು ಯಾರೆಲ್ಲ ಇನ್ನೂ ಎಡಿಟಿಂಗ್ ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸೊ ಬೆಸ್ಟ್ ಎಡಿಟಿಂಗ್ ಆ್ಯಪ್ಸ್ ಯಾವುದಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನಾವಿಲ್ಲಿ ನ್ಯೂ ಕ್ರಿಯೇಟ್ ನಾವು ಬರೋಣ, ಓಪನ್ ಮಾಡ್ಕೊಳ್ಳೋಣ. ಸೊ ನಾವೀಗ ಡೌನ್ಲೋಡ್ ಮೇಲೆ ಬರೋಣ. ಡೌನ್ಲೋಡ್.
ಸೊ ಈಗ ಇದು ಡೌನ್ಲೋಡ್ ಆಗಿದೆ. ಆ್ಯಂಡ್ then videos ಈಗ ನಾವು ಪ್ಲೇ ಮಾಡೋಣ.
ಒಂದು
ಸೊ ಸ್ಟೋರಿ ಎಲ್ಲಿ ಬರುತ್ತೋ ನಾವಲ್ಲಿ ಒಂದು ಸ್ವಲ್ಪ ರಿಲೇಟೆಡ್ ಫೋಟೋಸ್ ಹಾಕೋಣ.
ಆದರೆ ಕೆಲವೊಮ್ಮೆ ಅವರು ತಾವು ಮಾಡಿದ ತಪ್ಪನ್ನು ಮುಚ್ಚಲು ಸುಳ್ಳು ಹೇಳುತ್ತಿದ್ದರು.
ಮತ್ತು ನಮ್ಮ ಇಮೇಜ್ ಸರ್ಚ್ಗೆ ಹೋಗೋಣ. ಇಲ್ಲಿ ಬಂದ್ಬಿಟ್ಟು ಆ್ಯನಿಮೇಟೆಡ್ ವಿಲೇಜ್ ಈಗ ಹಾಕೋಣ. ಸೊ ಇಲ್ಲಿ ನಮಗೆ ತುಂಬ ಚೆನ್ನಾಗಿರೋ ಅಂತ ಒಂದು ಬ್ಯಾಕ್ಗ್ರೌಂಡ್ ವಿಲೇಜ್ಗಳು ಬರುತ್ತೆ. ಸೊ ನಾವಿಲ್ಲಿ ವಿಲೇಜ್ ಇಡೋಣ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಣ. ಸೊ ಆಮೇಲೆ ಕಿಡ್ಸ್ ಪ್ಲೇಯಿಂಗ್, ಸೊ ಮಕ್ಕಳು ಆಡ್ತಿರ್ತಾರಲ್ವ, ಆ್ಯನಿಮೇಟೆಡ್ ಕಿಡ್ಸ್ ಪ್ಲೇಯಿಂಗ್. ಸೊ ನಾವಿವಾಗ ಇದನ್ನು ವಿಲೇಜ್ ಕಿಡ್ಸ್ ಅಂತ ಹಾಕೋಣ ಇಲ್ಲಿ, because ಅದು ನ್ಯಾಚುರಲಾಗಿ ಕಾಣುತ್ತೆ. ಈ ಪಿಕ್ಚರ್ ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಬಟ್ ಇದು ಅಷ್ಟು ಚೆನ್ನಾಗಿ ಕ್ಲಾರಿಟಿ ಇಲ್ಲ. ಸೊ ನಾನು ಬೇರೆ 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 ಇಮೇಜ್ ಸೆಟ್ ಮಾಡ್ತಾಯಿದ್ದೀನಿ. ಸೊ ಇದು ಪರ್ಫೆಕ್ಟ್ ಆಗಿದೆ ಅನಿಸುತ್ತೆ, because ಹಳ್ಳಿ ಮಕ್ಕಳು ಈ ಥರ ಆಟ ಆಡೋದು ಕಾಮನ್ ಇದೆ ಅಲ್ವಾ. ಸೊ ನಾವು ಇದನ್ನು ಈಗ ಇದಿಡೋಣ. ಸೊ ಡೌನ್ಲೋಡ್ ಇಲ್ಲೋಣ ಮೀಡಿಯಾ ಪಿಕ್ಚರ್. ಸೊ ಇಲ್ಲಿ ಈ ಪಿಕ್ಚರ್ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾವೀಗ ಇಲ್ಲಿ ಇಷ್ಟೇ ಹೀಗೆ.
ಒಂದು ಸಣ್ಣ ಹಳ್ಳಿ ಇದೆ. ಆ ಹಳ್ಳಿಯ ಮಕ್ಕಳಿಗೆ
ಸೊ ಆ ಹಳ್ಳಿಯ ಮಕ್ಕಳು, ಇಲ್ಲಿ ನಾವು ಈ ಫೋಟೋನ ಟ್ರಿಮ್ ಮಾಡ್ಕೊಳ್ಳೋಣ, ಟ್ರಿಮ್ ಫಾರ್ ರೈಟ್. ಇಲ್ಲಿ ಮತ್ತೆ ನಾವು ಲೇಯರ್ಸಿಗೆ ಬರ್ತೀವಿ. ಒಂದು ನಿಮಿಷ, ಮೀಡಿಯಾ then pictures ಇದು
ಒಂದು ಸಣ್ಣ ಹಳ್ಳಿ ಇದೆ. ಆ ಹಳ್ಳಿಯ ಮಕ್ಕಳಿಗೆ ಆಟ, ಹಾಸ್ಯ ತುಂಬಾ ಇಷ್ಟ. ಆದರೆ ಕೆಲವೊಮ್ಮೆ ಅವರು
ನೋಡಿ. ಮತ್ತೆ ನಾವೀಗ ಇಲ್ಲಿ ಕ್ರಾಪ್ ಮಾಡ್ಕೊಳ್ಳೋಣ. ಆ್ಯಂಡ್ then ಮತ್ತೆ ಇಲ್ಲಿ ಸುಳ್ಳು, ಆಮೇಲೆ ಫೈಟ್ ಮಾಡೋದು, ಈ ಥರ ಇಮೇಜ್ನ ನಾವಿಲ್ಲಿ ಸೆಂಟ್ರಲ್ಲಿ ಹಾಕ್ಬೋದು. ಮತ್ತು ಕ್ಯಾನ್ಸಲ್ ಮಾಡಿಬಿಟ್ಟು ನೋಡಿ ಅದು ಯಾವ ರೀತಿ ಲಿಪ್ಸಿಂಕ್ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ.
ತಾವು ಮಾಡಿದ ತಪ್ಪನ್ನು ಮುಚ್ಚಲು ಸುಳ್ಳು ಹೇಳುತ್ತಿದ್ದರು. ಒಂದು ದಿನ ಹಳ್ಳಿಯಲ್ಲಿ ಒಂದು ವಿಶೇಷ ಸ್ಪರ್ಧೆ.
ಸೊ ನಾವೀಗ ಇದನ್ನು
ಸೇವ್ ಮಾಡ್ಕೋಬೋದು. ಕ್ಯಾನ್ಸಲ್ ಬರ್ತೀವಿ. ಸೊ ಕ್ಯಾನ್ಸಲ್ ಬಂದಮೇಲೆ ನಾವಿನ್ನೂ ಬೇಕಂದರೆ ಈ ಇಮೇಜ್ ಸರ್ಚರ್ನ, ಸರ್ಚ್ ಮ್ಯಾನ್ನ ನಾವು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರೆ ನಮ್ಗೆ ಯಾವ ರೀತಿ ಯಾವ ಇಮೇಜ್ ಬೇಕೋ ಅದನ್ನು ನಾವು ಇಮೇಜ್ನ ಡೌನ್ಲೋಡ್ ಮಾಡಿ ಇಟ್ಕೋಬೋದು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ನನ್ನ ಸ್ಕ್ರೀನ್ ರೆಕಾರ್ಡರ್ ಮೇಲೆ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಒಂದು ಆ್ಯನಿಮೇಟೆಡ್ ಸ್ಟೋರೀಸ್ನ ಒಂದು ವೆಬ್ಸೈಟಲ್ಲಿ ಕ್ರಿಯೇಟ್ ಮಾಡ್ಬೋದು ಅಂತ. ಸೊ ಇದಕ್ಕೆ ನಿಮಗೆ ಬೇಕಾಗಿರುವಂಥ ವೆಬ್ಸೈಟ್ನ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ಅದಾದಮೇಲೆ ನೀವು ಯಾವ ರೀತಿ ಇನ್ನೂ ಬೇರೆ ಬೇರೆ ಐಡಿಯಾಸ್ ಬೇಕಂದರೆ ನೀವು ChatGPTನ ಕೇಳಿದಾಗ ಅದು ನಿಮಗೆ ಜನ್ರೇಟ್ ಮಾಡಿ ಕೊಡುತ್ತೆ. ಸೊ ಹೀಗೆ ನನ್ನ ಚಾನಲ್ ಜೊತೆ ನಿಮ್ಮ ಚಾನಲ್ ಕೂಡ ಗ್ರೋ ಅಪ್ ಮಾಡಿಕೊಂಡು ನೀವು ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಲಿ ಅಂತ ಕೇಳ್ಕೊಳ್ತಾ me signing off from the vlog. ನಾನು ನಿಮ್ಮ ಸುಪ್ರಜಾ. ಸೊ ಅಲ್ಲಿವರೆಗೂ ನೆಕ್ಸ್ಟ್ ವ್ಲಾಗ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದೆ ನಿಮಗೆ ಯಾವ ರೀತಿಯಾದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. See all, signing off, bye.